ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ಹಲವು ದಿನಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸಿಎಂ ಕುರ್ಚಿಯ ಫೈಟ್ ಇದೆಯಲ್ಲ, ಅದು ತಾರಕಕ್ಕೇರ್ಬಿಟ್ಟಿದೆ. ಒಂದ್ ಕಡೆ ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾನೆ ಮತ್ತು ದೇವರಾಜು ಅರಸು ಅವರ ಏಳು ವರ್ಷದ ದಾಖಲೆಯನ್ನ ನಾವು ಮುರಿತೇನೆ ಎನ್ನುವ ಹೇಳಿಕೆ ಇದೆಯಲ್ಲ, ಅದು ಒಂದು ಮಟ್ಟಿನ ಚರ್ಚೆ. ಆದ್ರೆ ಮತ್ತೊಂದು ಕಡೆ ಈ ಹಿಂದೆ ಆದಂತ ಒಪ್ಪಂದದ ಪ್ರಕಾರ, ಖರ್ಗೆ ಅವರ ಸಮ್ಮುಖದಲ್ಲಿ ಆದ ಒಪ್ಪಂದದ ಪ್ರಕಾರ ಎರಡೂವರೆ ವರ್ಷದ ನಂತರ ನನಗೆ ಸಿಎಂ ಪಟ್ಟ ಬರಬೇಕು, ಸಿಎಂ ಪಟ್ಟ ನನಗೆ ಕೊಡಬೇಕು ಎನ್ನುವ ಡಿ ಕೆ she ಬಣದ ವಾದ ಇದೆಯಲ್ಲ, ಆ ಎರಡು ಬಣಗಳ ವಾದ ಈಗ ಮುಗಿಲು ಮುಟ್ಟಿದೆ. ಹೈಕಮಾಂಡ್ ಒಪ್ಪಂದ ಒಪ್ಪಂದದಂತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿಎಂ ಆಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದಂತ ಸಿದ್ದರಾಮಯ್ಯನವರು ಈಗ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಇಪ್ಪತ್ತರ ವೇಳೆಗೆ ತಮ್ಮ ಕುರ್ಚಿಯನ್ನು ಬಿಟ್ಕೊಡ್ಬೇಕಾಗತ್ತೆ. ಆ ಇಪ್ಪತ್ತು ಇಪ್ ನವೆಂಬರ್ ಇಪ್ಪತ್ತರ ವೇಳೆಗೆ ಸಿಎಂ ಸಿದ್ದು ಪದತ್ಯಾಗದ ನಂತರ ಡಿ ಕೆ ಶಿವಕುಮಾರ್ ಅವರು ಸಿಎಂ ಪಟ್ಟದಲ್ಲಿ ಕೂರ್ಬೇಕಾಗತ್ತೆ ಎನ್ನುವ ಒಪ್ಪಂದ ಇದೆಯಲ್ಲ, ಅದು ಆ ಕಾಲ ಈಗ ಸನ್ನಿಹಿತವಾಗಿದೆ. ಈ ಎಲ್ಲದರ ನಡುವೆ ಈ ಎಲ್ಲದರ ನಡುವೆ ಈ ಕುರ್ಚಿ ಫೈಟ್ ಮತ್ತು ಅನೇಕ ವಾಗ್ಯುದ್ಧಗಳ ನಡುವೆ ಸಿಎಂ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಂತ ಎಂ ಬಿ ಪಾಟೀಲ್ ಆಗಿರ್ಬೋದು, ಎಚ್ ಸಿ ಮಹದೇವಪ್ಪ ಆಗಿರ್ಬೋದು, ಜಾರಕಿಹೊಳಿ ಆಗಿರ್ಬೋದು, ಮತ್ತೆ ಅನೇಕರು ಬಾಣಗಳ ಮೇಲೆ ಬಾಣವನ್ನು ಬಿಟ್ಟು ಡಿ ಕೆ she ಅವರನ್ನ ಸ್ವಲ್ಪ ಮಟ್ಟಿಗೆ ತಣ್ಣಗೆ ಮಾಡುವ ಹುನ್ನಾರ ಕೂಡ ಮಾಡಿದ್ರು. ಆದ್ರೆ ಡಿ ಕೆ she ಅವರಿಗೆ ಇರುವಂತಹ ಪ್ರಭಾವ, ಹೈಕಮಾಂಡ್ ಮೇಲೆ ಅವರು ಸಾಧಿಸಿದಂತಹ ಪ್ರಭುತ್ವ ಎಲ್ಲವನ್ನ ನೋಡ್ತಾ ಇದ್ದಂತ ಈಗಿನ ಗೃಹ ಸಚಿವರಾದಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಎಲ್ಲ ಕುರ್ಚಿ ಫೈಟ್ ನಿಂದ ತುಂಬಾ ಬೇಸರಗೊಂಡಿದ್ರು. ಅವರು ಈ ಹಿಂದೆ ಕೂಡ ಒಂದು ಮಾತನ್ನ ಹೇಳಿದ್ರು, ಹೈಕಮಾಂಡ್ ನಲ್ಲಿ ಒಪ್ಪಂದ ಈ ಇಬ್ಬರ ಮಿಡ್ಲೆ ಆಗೋದಿದ್ರೆ ನಾವ್ ಯಾಕೆ ಬೇಕು, ನಾವು ಕೂಡ ರಿಸೈನ್ ಮಾಡಿ ಹೋಗ್ತೇವೆ, ಅವರೇ ಮುಖ್ಯಮಂತ್ರಿ ಆಗ್ತಾರೆ, ಇವರೇ ಉಪಮುಖ್ಯಮಂತ್ರಿ ಆಗ್ತಾರೆ, ಅವರು ಉಪ ಮುಖ್ಯಮಂತ್ರಿ ಪದವನ್ನ ಬಿಟ್ಕೊಟ್ಟ ನಂತರ ಉಪಮುಖ್ಯಮಂತ್ರಿ ಆದವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಪ್ಪಂದ ಅವ್ರು ಮಾಡ್ಕೊಂಡ್ರೆ ನಾವು ಯಾಕೆ ಬೇಕು, ಹಾಗಾದ್ರೆ ಆ ಇಬ್ಬರ ನಡುವೆ ರಾಜಕಾರಣ ಮಾಡೋದಿದ್ರೆ ನಾವ್ ಯಾಕೆ ಬೇಕು ಎನ್ನುವ ಆಕ್ರೋಶಭರಿತವಾದ ಮಾತನ್ನ ಈ ಹಿಂದೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ರು. ಅವರು ಕೂಡ ಎರಡ್ ಸಾವಿರದ ಹದಿಮೂರರಲ್ಲಿ ಸಿಎಂ ಆಗುವ ಆಕಾಂಕ್ಷೆಯನ್ನು ಹೊಂದಿದ್ರು ಮತ್ತು ಸಿಎಂ ಪಟ್ಟಕ್ಕೆ ಬೇಕಾದಂತ ಅರ್ಹತೆ ಕೂಡ ಅವರ ಹತ್ರ ಇತ್ತು. ಯಾಕಂದ್ರೆ ಒಬ್ಬ ಕೆಪಿಸಿಸಿ ಪ್ರೆಸಿಡೆಂಟ್ ಆದವನು ತನ್ನ ನೇತೃತ್ವದಲ್ಲಿ ಪಕ್ಷವನ್ನು ಗೆಲ್ಲಿಸ್ಕೊಂಡು ಬಂದಾಗ ಸಿಎಂ ಆಗ್ಲಿಕ್ಕೆ ಅವನೇ ಕೂಡ ಅವನು ಪ್ರಮುಖ ವ್ಯಕ್ತಿಯಾಗಿರ್ತಾನೆ. ಆ ನಿಟ್ಟಿನಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿ ಬಹುಮತವನ್ನು ಪಡೆದುಕೊಂಡಾಗ ಸಹಜವಾಗಿ ಆಗಿನ ಕಾಲದ ಕೆಪಿಸಿಸಿ ಪ್ರೆಸಿಡೆಂಟ್ ಆಗಿದಂತ ಡಾಕ್ಟರ್ ಜಿ ಪರಮೇಶ್ವರ್ ಸಿಎಂ ಆ ಸಿಎಂ ಪಟ್ಟದ ಆಕಾಂಕ್ಷಿ ಆಗಿರ್ತಾರೆ. ಆದ್ರೆ ಆದ್ರೆ ಅಲ್ಲಿ ಆಗಿದ್ದೇ ಬೇರೆ. ಯಾಕಂದ್ರೆ ಕೊರಟಗೆರೆ ಕ್ಷೇತ್ರದಿಂದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಮ್ಮ ಸ್ವಂತ ಕ್ಷೇತ್ರದ ಸೋಲನ್ನು ಒಪ್ಪಿಡ್ತಾರೆ. ಹಾಗಾಗಿ ಸ್ವಂತ ಕ್ಷೇತ್ರದಲ್ಲಿ ಗೆಲ್ಲಲಾದ ಆಗದವನನ್ನ ಸಿಎಂ ಪಟ್ಟದಲ್ಲಿ ಕೂರಿಸ್ಲಿಕ್ಕಾಗಲ್ಲ ಎನ್ನುವ ಹೈಕಮಾಂಡ್ ನಿರ್ಧಾರದಿಂದ ಬೇಸರಗೊಂಡಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಿಎಂ ಪಟ್ಟದಿಂದ ಹಿಂಸರಿಬೇಕಾ ಬರುತ್ತೆ. ಆದ್ರೂ ಕೂಡ ಅವರು ಸಿಎಂ ಪಟ್ಟದ ಮೇಲಿನ ಆಸೆ ವ್ಯಾಮೋಹ ಬಿಟ್ಟಿರಲಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಕೂಡ ತಮಗೆ ಸಿಎಂ ಪಟ್ಟ ಬೇಕು ಎನ್ನುವ ಅನೇಕ ಅಹವಾಲುಗಳನ್ನ ಹೈಕಮಾಂಡ್ ಮುಂದೆ ಇಟ್ಟಿರ್ತಾರೆ. ಆದ್ರೆ ಸಿದ್ದರಾಮಯ್ಯನಂತ ಮೇಧಾವಿ ಆರ್ಥಿಕ ತಜ್ಞ ಮತ್ತು ಈಗಾಗಲೇ ಅನೇಕ ಬಜೆಟ್ ಅನ್ನು ಮಂಡಿಸಿರುವಂತಹ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ ಮತ್ತು ಡಿ ಕೆ ಶಿವಕುಮಾರ್ ಅವರು ಎರಡೂವರೆ ವರ್ಷದ ನಂತರ ಅಧಿಕಾರಕ್ಕೆ ಬರ್ತಾರೆ ಎನ್ನುವ ಒಪ್ಪಂದ ಇದೆಯಲ್ಲ, ಅದು ಕೂಡ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಸ್ವಲ್ಪ ಮಟ್ಟಿನ ಬೇಸರವನ್ನು ತರಿಸ್ತು. ಒಟ್ಟಾರೆಯಾಗಿ ದಲಿತ ನಾಯಕನೊಬ್ಬ ಮುಖ್ಯಮಂತ್ರಿ ಆಗುವ ಈ ಕನಸಿದೆಯಲ್ಲ, ಅದು ಅದು ಕನಸಿನ ಮೇಲೆ ಕನಸಾಗಿ ಉಳಿಯಿತು. ಅದರ ನಡುವೆ ಕೂಡ ಯಾವಾಗ ಎರಡೂವರೆ ವರ್ಷದ ನಂತರ ಸಿಎಂ ಸಿದ್ದರಾಮಯ್ಯನವರು ರಿಸೈನ್ ಮಾಡ್ತಾರೆ ಮತ್ತು ಅವರ ಒಪ್ಪಂದದ ಪ್ರಕಾರ ಅವರ ಅವರ ಆಡಳಿತಾವಧಿ ಮುಗಿಯುತ್ತೆ ಎನ್ನುವ ಕಾರಣದಿಂದಾಗಿ ಎಲ್ಲಾದರೂ ತಮಗೆ ದಲಿತ ನಾಯಕನಿಗೆ ಸಿಎಂ ಪಟ್ಟ ಬರಬಹುದು, ಸಿಎಂ ಪಟ್ಟ ಒಲಿಬಹುದು ಎನ್ನುವ ಕಾರಣದಿಂದ ಡಾಕ್ಟರ್ ಜಿ ಪರಮೇಶ್ವರ್ ಒಂದು ಖರ್ಚಿಪನ್ನ ಇಟ್ಟಿದ್ರು ಕುರ್ಚಿ ಮೇಲೆ, ಸಿಎಂ ಕುರ್ಚಿ ಮೇಲೆ. ಆದ್ರೆ ಈ ಇಬ್ಬರ ನಡುವೆ ಟಾಕ್ ಫೈಟ್ ಬೇರೆ ದೊಡ್ಡದಾದಾಗ ಮತ್ತು ಒಂದು ಮೇಲ್ನೋಟಕ್ಕೆ ಡಿ ಕೆ ಶಿವಕುಮಾರ್ ಅವರು ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ಇಪ್ಪತ್ತರ ವೇಳೆಗೆ ಸಿಎಂ ಆಗಿ ಪಟ್ಟವನ್ನು ಅಲಂಕರಿಸ್ತಾರೆ ಎನ್ನುವ ಮೇಲ್ನೋಟಕ್ಕೆ ಅದು ಸಾಬೀತಾದಾಗ ಮತ್ತು ಹೈಕಮಾಂಡ್ ನಿಂದ ನೇರವಾಗಿ ಅಥವಾ ಪರೋಕ್ಷವಾಗಿ ಎಲ್ಲ ಸದಸ್ಯರಿಗೂ ಸಂದೇಶ ಸಂದೇಹ ಬಂದಾಗ ಒಂದ್ ಕಡೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬೇಸರಗೊಂಡಿದ್ದಾರೆ. ಅವರು ಕೊರಟಗೆರೆ ತಮ್ಮ ಕ್ಷೇತ್ರದಲ್ಲಿ ಮಾತಾಡುವಾಗ ಹೇಳಿದ್ದು ಒಂದೇ, ಈ ಎಲ್ಲಾ ಕುರ್ಚಿ ಕಚ್ಚಾಟ ಮತ್ತು ಡೆವಲಪ್ಮೆಂಟ್ ಅಭಿವೃದ್ಧಿ ಎಲ್ಲವನ್ನು ನೋಡ್ತಾ ಇದ್ರೆ ಕಾರ್ಯಕರ್ತರಾದ ನೀವು ನನಗೆ ಹೇಳಿ, ನೀವು ರಿಸೈನ್ ಮಾಡಿ ಬನ್ನಿ ಅಥವಾ ನೀವು ದೊಡ್ಡ ದೊಡ್ಡ ಹುದ್ದೆಗೆ ರಿಸೈನ್ ಮಾಡಿ ಬನ್ನಿ, ಕ್ಷೇತ್ರದ ಶಾಸಕರಾಗಿ ನೀವು ಕೆಲಸ ಮಾಡಿ ಅಂದ್ರೆ ಈಗಲೇ ನಾನು ಹೋಮ್ ಮಿನಿಸ್ಟರ್ ರಿಸೈನ್ ಮಾಡ್ತೇನೆ ಮತ್ತು ಪಕ್ಷ ಕೊಟ್ಟಂತ ಯಾವ್ಯಾವ್ದು ಹುದ್ದೆ ಇದೆಯಲ್ಲ ಅವೆಲ್ಲಕ್ಕೂ ರಿಸೈನ್ ಮಾಡಿ ಶಾಸಕನಾಗಿ ಅಂದ್ರೆ ಎಂ ಎಲ್ ಎ ಆಗಿ ನಾನು ನಿಮ್ಮ ಕ್ಷೇತ್ರದ ಸೇವೆಯನ್ನು ಮಾಡ್ತೇನೆ, ನಿಮ್ಮೆಲ್ಲರ ಸೇವೆಯನ್ನು ಮಾಡ್ತೇನೆ, ನೀವು ಒಮ್ಮೆ ನನ್ನ ಹುದ್ದೆಗೆ ಹೇಳಿ ರಿಸೈನ್ ಮಾಡಿ ಅಂತ ನಾನು ರಾಜೀನಾಮೆ ಕೊಟ್ಟು ಇಲ್ಲಿ ಬಂದು ಕೂತ್ಕೊಬಿಡ್ತೇನೆ, ನಮ್ಮ ಕ್ಷೇತ್ರದ ಡೆವಲಪ್ಮೆಂಟ್ ಮಾಡ್ತೇನೆ ಅನ್ನುವ ನೇರವಾದ ಎಚ್ಚರಿಕೆಯನ್ನ ಹೈಕಮಾಂಡ್ಗೆ ರವಾನೆ ಮಾಡಿದ್ರು. ನೋಡಿ ಹೇಗಿದೆ ಅಂದ್ರೆ, ಈ ಕುರ್ಚಿ ಕಚ್ಚಾಟದ ಮಧ್ಯೆ ಒಬ್ಬ ಹೋಮ್ ಮಿನಿಸ್ಟರ್, ಒಬ್ಬ ಗೃಹ ಸಚಿವ ಅಂದ್ರೆ ಸಿಎಂ ಬಿಟ್ಟ ನಂತರ ಸಿಎಂ ನಂತರದ ಪೋಸ್ಟ್ ಅಲ್ಲಿ ಇರುವಂತ ಒಬ್ಬ ದೊಡ್ಡ ಹಿಡಿತ ಇರುವ ರಾಜಕಾರಣಿ ಅಥವಾ ಹುದ್ದೆ ಅಂದ್ರೆ ಅದು ಹೋಮ್ ಮಿನಿಸ್ಟರ್. ಇಡೀ ಕರ್ನಾಟಕದ ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಒಬ್ಬ ರಾಜಕಾರಣಿ ಹೋರಾಡ್ತಾನೆ ಅಂದ್ರೆ ಅದು ಹೋಮ್ ಮಿನಿಸ್ಟರ್ ಆಗಿರ್ತಾನೆ. ಮತ್ತು ಆ ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರಿಗೆ ಈ ಹಿಂದೆ ಕೂಡ ಗೃಹ ಸಚಿವರಾಗಿದ್ರು ಮತ್ತು ಈಗ ಕೂಡ ಗೃಹ ಸಚಿವರಾಗಿ ಪೊಲೀಸ್ ಇಲಾಖೆಯಲ್ಲಿನ ಕಾನೂನು ಮತ್ತು ಸುವ್ಯವಸ್ಥೆಯ ನಿಟ್ಟಿನಲ್ಲಿ ಏನೆಲ್ಲ ಕ್ರಮ ಕೈಗೊಳ್ಬೇಕಿದೆಯಲ್ಲ ಅವೆಲ್ಲವೂ ಕೂಡ ಆಳ ಅಗಲವಾಗಿ ತಿಳಿದುಕೊಂಡಿರುವ ಒಬ್ಬ ಸಚಿವ ಮತ್ತು ಓದಿಕೊಂಡಿರುವಂತಹ ಬುದ್ಧಿವಂತ ವ್ಯಕ್ತಿ ಅಂದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಅವರು ಆಡಳಿತ ಆಡಳಿತಾತ್ಮಕವಾಗಿ ಯಾವುದೇ ಕಠಿಣ ನಿರ್ಧಾರ ತೆಗೆದುಕೊಳ್ತಿದ್ರು ಕೂಡ ಅದಕ್ಕೆ ಕೆಲವೊಂದು ಕಾರಣ ಇರುತ್ತೆ. ಏನಾದ್ರೂ ಗಲಭೆ ಆಯ್ತು, ನೀವು ಅದ್ರ ಅವ್ರ ವಿರುದ್ಧ ಅರೆಸ್ಟ್ ಮಾಡಿ ತನಿಖೆ ಮಾಡಿ ಅಂದ್ರೆ ಕೆಲವೊಂದು ಪಕ್ಷದ ಜಾತ್ಯತೀತ ನಿಲುವಿನಲ್ಲಿ ಎಲ್ಲಾ ಪಕ್ಷಗಳ ಓಟು, ಎಲ್ಲಾ ಎಲ್ಲಾ ಸಮುದಾಯದ ಓಟ್ ಬೇಕಾಗಿರೋದ್ರಿಂದ ಹೈಕಮಾಂಡ್ ಮತ್ತು ಮುಖ್ಯಮಂತ್ರಿ ಮತ್ತು ಪಕ್ಷದ ಅಧ್ಯಕ್ಷರು ಹೇಳುವಂತ ನಿಟ್ಟಿನಲ್ಲಿ ಗೃಹ ಸಚಿವರು ಕೂಡ ತಮ್ಮ ಸಾಫ್ಟ್ ಕಾರ್ನರ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಆದ್ರೆ ಆ ನಿಟ್ಟಿನಲ್ಲಿ ಹೇಳೋದಾದ್ರೆ ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಸಿಎಂ ಪಟ್ಟದ ಮೇಲೆ ಆಸೆ ಇತ್ತಲ್ಲ, ಅದು ಈಗ ಕಡಿಮೆಯಾಗಿದೆ. ಅವರು ಹೇಳ್ತಾ ಇರೋದೊಂದೇ, ನೀವು ಸಿದ್ದರಾಮಯ್ಯನವರ ನಂತರ ನೀವು ಡಿ ಕೆ she ಅವರನ್ನ ಮುಖ್ಯಮಂತ್ರಿಯಾಗಿ ಪದೋನ್ನತಿಯನ್ನ ಕೊಡೋದಾದ್ರೆ ಅಥವಾ ಪ್ರಮೋಷನ್ ಕೊಡೋದಾದ್ರೆ ನಾವ್ ಯಾಕೆ ಬೇಕು, ನಾವು ಕೂಡ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಮೂರ್ನಾಲ್ಕು ದಶಕಗಳಿಂದ ತುಮಕೂರು ಮತ್ತು ಆ ಚಿತ್ರದುರ್ಗ ಬೆಲ್ಟ್ ಅನ್ನು ಬೆಳೆಸಿದ್ದೇವೆ. ನಾವು ಕೂಡ ಅನೇಕ ಶಿಕ್ಷಣ ಸಂಸ್ಥೆಗಳನ್ನ ಕೊಟ್ಟದ್ರ ಮುಖಾಂತರ ಅನೇಕರಿಗೆ ಶಿಕ್ಷಣವನ್ನು ಕೊಟ್ಟಿದ್ದೇವೆ. ನಾವು ಕೂಡ ಕರ್ನಾಟಕ ರಾಜ್ಯದ ಡೆವಲಪ್ಮೆಂಟ್ ಏನೆಲ್ಲ ಬೇಕಲ್ಲ ಅದನ್ನೆಲ್ಲ ಮಾಡಿದ್ದೇವೆ. ಹಾಗಾಗಿ ನಾವು ಕೂಡ ದಲಿತ ಕೋಟಾದ ಮುಖಾಂತರ ನಮಗೆ ಮುಖ್ಯಮಂತ್ರಿ ಕೊಡಿ ಎನ್ನುವ ಆಸೆಯನ್ನ ಅಥವಾ ಕೋರಿಕೆಯನ್ನ ನಿಮ್ಮ ಮುಂದೆ ಇಟ್ಟಾಗಲೂ ಕೂಡ ನೀವು ಒಪ್ಪಂದವನ್ನು ಮಾಡ್ಕೊಳ್ತಿದ್ರೆ, ನೀವು ಒಪ್ಪಂದದ ಮೇಲೆ ಒಪ್ಪಂದ ಮಾಡ್ಕೊಂಡು ನಿಮ್ಮ ಮಿಡ್ಲೆ ರಾಜಕಾರಣವನ್ನು ಮಾಡೋದಾದ್ರೆ ನಾವ್ಯಾಕೆ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇರಬೇಕು, ನಾವ್ಯಾಕೆ ರಾಜಕಾರಣಕ್ಕೆ ಬರಬೇಕು, ರಾಜ್ಯ ರಾಜಕಾರಣಕ್ಕೆ ಬರಬೇಕು, ನಾವು ಅಲ್ಲೇ ತಾಲೂಕಲ್ಲಿ ಎಂ ಎಲ್ ಎ ಆಗಿದ್ದು ಅಲ್ಲೇ ಇದ್ಕೊಂಡು ನಾವು ಅದೇನ ಡೆವಲಪ್ ಮಾಡ್ಕೊಂಡಿರ್ತೀವಪ್ಪ, ನೀವು ನಿಮ್ಮಷ್ಟಿಗೆ ರಾಜಕಾರಣ ಮಾಡಿ ಎನ್ನುವ ಪರೋಕ್ಷವಾದ ಹೇಳಿಕೆಯನ್ನ ಕೊಟ್ಟಿರೋದ್ರ ಮುಖಾಂತರ ಒಂದ್ ಕಡೆ ಯಾವ ಬಣಕ್ಕೂ ಸೇರದೆ, ಈ ಕಡೆ ಸಿದ್ದರಾಮಯ್ಯನವರ ಬಣಕ್ಕೆ ಸೇರಿದ್ರು ಉಪಯೋಗ ಇಲ್ಲ, ಈ ಕಡೆ ಡಿ ಕೆ she ಅವರ ಬಣಕ್ಕೆ ಸೇರಿದ್ರು ನಮಗೆ ಅಂದ್ರೆ ಈಗಾಗಲೇ ದೊಡ್ಡ ಹುದ್ದೆಯಾದಂತಹ ಹೋಮ್ ಮಿನಿಸ್ಟರ್ ಸಿಕ್ಕಿದೆ, ಅದಕ್ಕಿಂತ ದೊಡ್ಡ ಹುದ್ದೆ ಬೇಕೆನ್ನುವುದು ಪರಮೇಶ್ವರ್ ಅವರ ವಾದವಾಗಿದೆ. ಹೀಗಾಗಿ ಈ ಎಲ್ಲ ಬಣಗಳ ಬಡಿದಾಟವನ್ನ ನೋಡಿಕೊಂಡು ಬೇಸರಗೊಂಡಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಂದು ವೇಳೆ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಿದ್ರೆ ಅಥವಾ ನಮಗೆ ಮುಖ್ಯಮಂತ್ರಿ ಪಟ್ಟ ಸಿಗದಿ ಸಿಗದ ಕಾರಣ ಸಿಗದೇ ಇದ್ರೆ ನಾನು ಹೋಮ್ ಮಿನಿಸ್ಟರ್ಗೆ ರಿಸೈನ್ ಮಾಡಿ ನಾನು ತಾಲೂಕು ಕೊರಟಗೆರೆ ಕ್ಷೇತ್ರವನ್ನು ಡೆವಲಪ್ ಮಾಡ್ಕೊಂಡು ಅಲ್ಲೇ ಇದ್ಕೊಂಡು ಅಲ್ಲೇ ಓಡಾಡ್ಕೊಂಡು ತುಮಕೂರಲ್ಲಿ ಇದು ಬಿಡ್ತೇನೆ ಅನ್ನೋ ಪರೋಕ್ಷವಾದ ಸಂದೇಶವನ್ನ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಒಂದು ವೇಳೆ ನವೆಂಬರ್ ಇಪ್ಪತ್ತರ ವೇಳೆಗೆ ಏನಾದರೂ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಆಗಿ ಅಥವಾ ಸ್ಥಾನ ಪಲ್ಲಟವಾದ್ರೆ ಮುಂದೆ ಯಾವೆಲ್ಲ ರಾಜಕಾರಣಿಗಳು ರಿಸೈನ್ ಮಾಡ್ತಾರೆ, ಯಾವೆಲ್ಲ ರಾಜಕಾರಣಿಗಳು ಒಂದು ಬಣದಿಂದ ಹೊರಗೆ ಬರ್ತಾರೆ ಮತ್ತು ಈ ಎಲ್ಲ ಈ ಎಲ್ಲ ಬಣಗಳ ಬಡಿದಾಟದಿಂದ ವಿರೋಧ ಪಕ್ಷವಾದಂತ ಬಿಜೆಪಿಗೆ ಎಷ್ಟರ ಮಟ್ಟಿನ ಲಾಭ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.